ಹಾಯ್, ಹಲೋ, ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಸಿ ಟಿ ವಿ ನ್ಯೂಸ್ನ ಕಾರ್ಯಕ್ರಮ ಸ್ಟ್ರೆಸ್ ಬಸ್ಟರ್ಸ್. ಪ್ರಶ್ನೆ ನಮ್ದು, ಉತ್ತರ ನಿಮ್ದು. ನಾನು ನಿಮ್ಮ ವರ್ಷಿಣಿ ಆಚಾರ್ಯ. ಸೊ ನಾವಿವತ್ತು ಬಂದಿದ್ದೀವಿ ಪೂರ್ಣ ಪ್ರಜ್ಞಾ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ಗೆ. ನಾನು ಫನಿ ಫನಿ ಕ್ವಶನ್ಸ್ ಇಟ್ಕೊಂಡು ನಮ್ಮ ಸ್ಟೂಡೆಂಟ್ಸ್ ಹತ್ರ ಡಿಸ್ಕಸ್ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ, ಹಾಗಾದರೆ ನಮ್ಮ ಸ್ಟೂಡೆಂಟ್ಸ್ ಯಾವ ರೀತಿ ಉತ್ತರ ಹೇಳ್ತಾರೆ ಅಂತ ನೋಡೋಣ. Okay, hi.
Hello ಅಕ್ಕ.
ನಿಮ್ಮ ಹೆಸರು?
ಮೋಕ್ಷಿತ್ ಅಂದ್ಬಿಟ್ಟು.
ಮೋಕ್ಷಿತ್. ಮೋಕ್ಷಿತ್ ಏನು ಓದ್ತಿರೋದು?
S L C.
Tenth ಸ್ಟ್ಯಾಂಡರ್ಡಾ? ಯಾವ ಸಬ್ಜೆಕ್ಟ್ ಇಷ್ಟ ಮೋಕ್ಷಿತ್?
ಇಂಗ್ಲೀಷ್.
ಇಂಗ್ಲೀಷು. ಯಾಕೆ ಮ್ಯಾಥ್ಸು ಸೈನ್ಸ್ ಅದೆಲ್ಲ ಏನು ಮಾಡಿದೆ?
ಅರ್ಥ ಆಗಲ್ಲ ಅಕ್ಕ.
ಅರ್ಥ ಆಗಲ್ಲ, ಅಲ್ಲಿ ನೋಡ್ಕೊಂಡು ಹೇಳು.
ಮ್ಯಾಥ್ಸ್ ಅರ್ಥ ಆಗಲ್ಲ ಅಕ್ಕ.
ಹೌದಾ? ಏನಾಗ್ಬೇಕು ಅನ್ಕೊಂಡಿದ್ಯಾ ದೊಡ್ಡವನಾದ್ಮೇಲೆ?
ಇಂಜಿನಿಯರು.
ಇಂಜಿನಿಯರು. ಮ್ಯಾಥ್ಸ್ ಅರ್ಥ ಆಗಲ್ಲ, ಇಂಜಿನಿಯರ್ ಆಗ್ತೀಯಾ?
ಆಗ್ತೀನಕ್ಕ.
ಸರಿಯಪ್ಪ, ಆಯ್ತು. ಹಾಬೀಸ್ ಏನು ನಿಂದು?
ಹಾಬೀಸ್ ಏನಿಲ್ಲ ಅಕ್ಕ.
ಹ್ಮ್ ನಾರ್ಮಲ್ ಆಗಿ ಏನ್ ಮಾಡ್ತಿರ್ತೀಯ ಖಾಲಿ ಟೈಮಲ್ಲಿ?
ಖಾಲಿ ಟೈಮಲ್ಲಿ ಓಡಾಡ್ಕೊಂಡು ಆಟ ಆಡ್ಕೊಂಡಿರ್ತೀನಿ.
ಓಡಾಡ್ಕೊಂಡು ಆಟ ಆಡ್ಕೊಂಡು ಇರ್ತೀಯ, ಫುಲ್ ಬಿಂದಾಸ್ ಆಗಿರ್ತೀಯ.
ಅಷ್ಟೇ ಅಕ್ಕ.
ಯಾವ ಹೀರೋ ಇಷ್ಟ ಮೋಕ್ಷಿತ್ ನಿಂಗೆ?
ನಮ್ಮ ಅಪ್ಪನೇ ಹೀರೋ ಅಕ್ಕ.
ಗ್ರೇಟ್ ಕಣೋ. ಓಕೆ, ರೀಲ್ ಲೈಫಲ್ಲಿ ಹೀರೋ ಅಂತ ಫಿಲಮಲ್ಲಿ ಬರ್ತಾರಲ್ಲ, ಅದ್ರಲ್ಲಿ ಯಾರಿಷ್ಟ?
ಅದರಲ್ಲಿ ದುನಿಯಾ ವಿಜಯ್ ಅಕ್ಕ.
ದುನಿಯಾ ವಿಜಯ್ ಅವ್ರದ್ದೊಂದು ಡೈಲಾಗ್ ಹೇಳಿ ನೋಡೋಣ.
ಡೈಲಾಗ್ ಬರಲ್ಲ ಅಕ್ಕ.
ಇನ್ನೇನ್ ಬರುತ್ತೋ ನಿನ್ಗೆ?
ಆಟಿಟ್ಯೂಡ್.
ಆಟಿಟ್ಯೂಡು ಎಲ್ಲಿ ತೋರ್ಸು ನೋಡೋಣ.
ಇಲ್ಲೆಲ್ಲ ತೋರ್ಸ್ಕೊಡ್ದಕ್ಕ, ಹೊರ್ಗಡೆ ತೋರ್ಸು.
ಇನ್ನೆಲ್ಲಿ ತೋರಿಸ್ಬೇಕು? ಹೊರಗಡೆ ತೋರಿಸ್ಬೇಕಾ? ಸರಿ, ಇವಾಗ ನಾನು ನಿನ್ಗೊಂದು ಟಾಸ್ಕ್ ಕೊಡ್ತೀನಿ. ಏನ್ ಗೊತ್ತಾ, ಈಗ ನಿನ್ಗೆ ಹೋಮ್ ವರ್ಕು ಎಲ್ಲ ಜಾಸ್ತಿ ಇರುತ್ತೆ, ಓದೋದು ಬರೆಯೋದು ಅದೆಲ್ಲನೂ. ನಿಮ್ಮ ಮನೇಲೆಲ್ಲ ಫುಲ್ ಸೆಲೆಬ್ರೇಷನ್, ಈಗ ಸಂಕ್ರಾಂತಿ ಹಬ್ಬ ಬರ್ತಿದ್ಯಲ್ಲ, ಸಂಕ್ರಾಂತಿ ಹಬ್ಬಕ್ಕೆಲ್ಲ ಫುಲ್ ಸೆಲೆಬ್ರೇಟ್ ಮಾಡ್ಕೊಂತಿರ್ತಾರೆ. ಅವಾಗ ನಿನ್ ಫೀಲಿಂಗ್ ಹೆಂಗಿರುತ್ತೆ ಹೇಳು? ನೀನ್ ಮಾತ್ರ ಓದ್ತಾ ಇರ್ತೀಯ ಒಂದ್ ಕಡೆ ಕೂತ್ಕೊಂಡು.
ತುಂಬ ಬೇಜಾರಾಗುತ್ತಕ್ಕ.
ಹ್ಮ್
ಏನು ಎಂಜಾಯ್ ಮಾಡೋಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಹೋಮ್ವರ್ಕ್ ಅಷ್ಟು ಕೊಟ್ಟಿರ್ತಾರೆ, ಅರ್ಧ ಬರ್ದ್ಬಿಟ್ಟು ಅರ್ಧ ಎತ್ತಿಗೆ ಬಿಡ್ತೀನಿ
ಅರ್ಧ ಬರ್ಬಿಟ್ಟು ಅರ್ಧ ಎತ್ತಿಗೆ ನೀನು ಎಂಜಾಯ್ ಮಾಡ್ತೀಯ, ಹೋಮ್ವರ್ಕ್ ಏನಿದೆ ಯಾವಾಗನ ಬರ್ಕೊಂಬೋದು ಅಂತನಾ?
ಅಷ್ಟೇ ಅಕ್ಕ.
ಸರಿ, ತಮ್ಮ ತಂಗಿ ಅಕ್ಕ ಅಣ್ಣ ಯಾರನ್ನಿದ್ದಾರಾ?
ಯಾರೂ ಇಲ್ಲ ಅಕ್ಕ.
ಯಾರು ಇಲ್ಲ, ಸಿಂಗಲ್ಲು. ತಂದೆ ತಾಯಿ ಪ್ರೀತಿ ಎಲ್ಲ ಫುಲ್ ನಿನಗೆ.
ನನಗೆ
ಅದೃಷ್ಟವಂತ ಕಣೋ ನೀನು. ಇನ್ನೇನ್ ಸಮಾಚಾರ?
ಹೇಳ್ಬೇಕಕ್ಕ.
ಓಕೆ, ಸೊ ನಾನು ನಿನ್ಗೊಂದು ಫನ್ನಿ ಕ್ವಶನ್ಸ್ ಕೇಳ್ತೀನಿ, ಉತ್ತರ ಹೇಳ್ತೀಯನೋ ನೋಡೋಣ.
ಕೇಳಿ ಅಕ್ಕ.
ಓಕೆನಾ? ಟಾಪ್ ಗೊತ್ತಾ? ಟಾಪ್ ಸ್ಪೆಲ್ಲಿಂಗ್ ಏನು?
ಹಂಗೆ ಗೊತ್ತಕ್ಕ. T O P.
T O P. ಇನ್ನೊಂದ್ಸತಿ ಹೇಳು.
T O P.
Five times top top ಅಂತ ಹೇಳು.
T O P top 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 top.
ಈಗ ಗ್ರೀನ್ ಸಿಗ್ನಲ್ ಬಿದ್ದಿರುತ್ತೆ, ನೀನ್ ಏನ್ ಮಾಡ್ತೀಯಾ?
ಸ್ಟಾಪ್ ಮಾಡಿ.
ಗ್ರೀನ್ ಸಿಗ್ನಲ್ ಬಿಂದ್ರೆ ಸ್ಟಾಪ್ ಮಾಡ್ಬೇಕು. ಏನ್ ಮಾಡ್ಬೇಕು?
<laughs>
ಓಕೆ, ಓಕೆನಾ?
ಆಕ್ಟಿವಾ.
ಓಕೆ, ಸೊ ಯಾವ್ದಾನ ಒಂದು ಡೈಲಾಗೋ ಸಾಂಗ್ ಹೇಳು, ಯಾವ್ದನ ಹೀರೋದು.
ಯಾವುದೋ ಸಾಂಗು ಬರಲ್ಲ, ಡೈಲಾಗು ಬರಲ್ಲ.
ಇಂಜಿನಿಯರ್ ಮಾತ್ರ ಆಗ್ತೀಯಾ?
ಆಗ್ತೀನಿ, ಆಗ್ಬಿಡುತ್ತೆ.
ಆಗ್ಬಿಡ್ಬೇಕಾಯ್ತಾ? ಸರಿಯಪ್ಪ, ಆಯ್ತು. Okay, hi.
Hello ಅಕ್ಕ.
ನಿಮ್ಮ ಹೆಸರು?
ಭುವಂತ್.
ಭುವಂತ್, ಯಾವ ಕ್ಲಾಸು?
ಟೆಂತ್.
ಟೆಂತನೋ ನೀನು?
ಹ್ಞೂ ಅಕ್ಕ.
ನಂಬೇಕೇನೋ ನಾನು?
ನಂಬೇಕಕ್ಕ.
ಏನಾಗ್ಬೇಕು ಅನ್ಕೊಂಡಿದ್ಯಾ ದೊಡ್ಡವನಾದ್ಮೇಲೆ?
ಇಂಜಿನಿಯರ್.
ಇಂಜಿನಿಯರು ಆಗ್ತೀಯಾ?
ಹ್ಞೂ ಅಕ್ಕ.
ಯಾವ ಇಂಜಿನಿಯರು?
ಅವಾಗ ನೋಡೋಣ ಬಿಡಕ್ಕ.
ಅವಾಗ ನೋಡ್ಕೊಂತೀಯಾ? ಯಾವ ಸಬ್ಜೆಕ್ಟ್ ಇಷ್ಟ ನಿನ್ಗೆ?
ನನಗೆ ಕನ್ನಡ.
ಕನ್ನಡ ಇಷ್ಟನಾ? ಯಾಕೆ ಬೇರೆ ಸಬ್ಜೆಕ್ಟ್ಸ್ ಏನ್ ಮಾಡಿದೆ?
ಅವೇನೋ ಆಗ್ಬರಲ್ಲ.
ಏನು ಆಗ್ಬಾರ್ದು. ಸರಿ, ಕನ್ನಡ ಹೋದ್ರೆ ಇಂಜಿನಿಯರ್ ಆಗ್ಬೋದಾ?
ಹ್ಞೂ ಅಕ್ಕ, ಓದ್ ಮ್ಯಾಥ್ಸ್ ಬರಬೇಕು. ನಂಗೆ ಮ್ಯಾಥ್ಸೇ ಬರಲ್ಲ.
ಹ್ಞೂ, ಮತ್ತೆ ಮತ್ತೆ ಹೆಂಗ್ ಇಂಜಿನಿಯರ್ ಆಗ್ತೀಯೋ?
ಆಗಣ್ ಬಿಡಕ್ಕ, ಕಲಿಯೋಣ, ಇನ್ನೂ ಟೈಮ್ ಐತೆ.
ಇನ್ನೂ ಟೈಮ್ ಇದೆ. ಸರಿ, ಇವಾಗ ಎಕ್ಸಾಮ್ ಅಲ್ಲಿ ಯಾವತ್ತಾದ್ರೂ ಕಾಪಿ ಮಾಡಿದ್ಯಾ ನೀನು?
ಹ್ಞೂ ಅಕ್ಕ, ಮಾಡಿದ್ದೀನಿ.
ಇಷ್ಟು ಓಪನ್ ಆಗಿ ಹೇಳ್ತಿದ್ಯಲ್ಲೋ, ಅಲ್ಲಿ ನೋಡ್ತಾರೋ ನಿಮ್ ಟೀಚರ್ಸು?
ಮಾಡಿದ್ದೀನಕ್ಕ, ನಿಜ ಮಾಡಿದ್ದೀನಿ. ಎಲ್ಲರೂ ಮಾಡಿದ್ದಾರೆ, ನಾನು ಒಬ್ಬನೇ ಅಲ್ಲ.
ನಿನ್ಗೆ ಒಳ್ಳೇದಾಗ್ತದೆ, ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ.
ಅಲ್ಲ ಇರೋ, ಟೀಚರ್ಸ್ಗೂ ಗೊತ್ತಾ?
ಆ ಟೀ ಟೀಚರ್ಸ್ಗೆ
ಟೀಚರ್ಸ್ಗೂ ಗೊತ್ತಾ? ಇನ್ಮೇಲೆ ಗೊತ್ತಾಗತ್ ಬಿಡೋ. ಇನ್ಮೇಲಿನ್ ಭುವಂತ್, ಇನ್ಮೇಲಿಂದ ಭುವಂತ್ ಹತ್ರ ಹುಷಾರಾಗಿರಿ, ಓಕೆನಾ?
ಅದು ಯಾವಾಗ ಒಂದ್ಸಲ ಹೊಡೆದಿರೋದು ಮನ್ ಹ್ಞೂ ಹಾಂ, ನಾನು ಅದು ಯಾವಾಗ ಹೊಡೆದಿರೋದಕ್ಕ, ಇವಾಗಲ್ಲ.
ಸರಿ ಸರಿ, ಓಕೆ ಆಯ್ತು. So A plus B whole square.
A square plus B square plus two A B.
ಸಾಕು, ಇಷ್ಟು ಗೊತ್ತಿದ್ರೆ ಸಾಕು, ಮಾರ್ಕ್ಸ್ ಬಂದಂಗೇನೋ.
ಅಕ್ಕ, ಅದು ಕ್ವಶನ್ನೇ ಕೇಳಲ್ಲಲ್ಲ.
ಅದ್ ಕ್ವಶನ್ ಕೇಳಲ್ಲ, ಮಧ್ಯದಲ್ಲಿ ಇರುತ್ತೆ ಅದು.
ಎಲ್ಲ ಹ್ಞೂ, ಅದು ಫಾರ್ಮುಲ ಒಂದೇ ಬರುತ್ತೆ.
ಸರಿ ಆಯ್ತು, ನಾನು ನನ್ನ ಕ್ವಶನ್ ಕೇಳಲಾ?
ಹ್ಞೂ, ಕೇಳಕ್ಕ.
ಅದನ್ನ ಓಪನ್ ಮಾಡ್ಬೋದು, ಯಾವತ್ತಿಗೂ ಮುಚ್ಚಕ್ಕಾಗೋದಿಲ್ಲ. ಏನದು?
ಓಪನ್ ಮಾಡ್ಬೋದು, ಮುಚ್ಚಕ್ಕಾಗಲ್ಲ.
ಯಾವತ್ತೂ ಮುಚ್ಚಕ್ಕಾಗಲ್ಲ.
ಮುಚ್ಚಕ್ಕಾಗಲ್ಲ. ಏನಕ್ಕ ಅದು?
ನೀನ್ ಹೇಳೋ, ನಿನಗ್ ಕೇಳ್ತಾ ಇರೋದ್ ನಾನು.
ಗುಂಡಿನ ಮುಚ್ಬೋದಲ್ಲ.
ಗೊತ್ತಾಗ್ತಿಲ್ವಾ? ಓಕೆ ಸರಿ, ಇನ್ನೊಂದು ಕ್ವಶನ್. ಸೊ ನಾನು ಹೇಳಿದ್ದನ್ನ ರಿಪೀಟ್ ಮಾಡು, ಓಕೆನಾ?
ಹಾಂ.
ನಾನು ಹೇಳಿದ್ದನ್ನ ರಿಪೀಟ್ ಮಾಡು. Pink, green, blue, yellow, pink, green, blue, green.
Pink, green, blue, yellow, pink, green, blue, yellow.
ಏಯ್, ನಾನು ಹೇಳಿದ್ದು ರಿಪೀಟ್ ಮಾಡಲೇ.
Green ಹೇಳಕ್ಕ.
Okay, what is the colour of grass?
Green.
ನಾನು ಹೇಳಿದ್ದನ್ನ ರಿಪೀಟ್ ಮಾಡೋ. What is the colour of grass ಅನ್ಬೇಕು ತಾನೆ.
What is the colour of grass?
Out ನೀನ್ ಅಷ್ಟೇ.
ಯಾಕೆ ಔಟು? ನೀನೆಲ್ಲ ಕೇಳಿದ್ದು, ನಾನು ಏನು ಹೇಳ್ತೀನೋ ಅದನ್ನ ಹೇಳು ಅಂತ.
ನೀ ಅದಕ್ಕೆ ನಿನ್ ತನ್ ಟೆಂತ್ ಅಲ್ಲಿ ಕೂರ್ಸಿದ್ರಲ್ಲ, ಅವರು ತಪ್ಪು ಮಾಡಿರೋದು, ನೀನಲ್ಲ.
ಇಲ್ಲ, ನಾ ನೈನ್ತ್ ಪಾಸ್ ಆಗಿ ಬಂದಿದ್ದು.
ನೈನ್ ಪಾಸ್ ಆಗಿ ಬಂದ. ಎಷ್ಟು ಬಂದೈತೆ percentage?
Ninety six.
Ninety six ಬಂದೈತೇನೋ, ಪರವಾಗಿಲ್ಲ ಆಗಿದೆ. ಟೆಂತಲ್ಲೂ ಇದು ಚೆನ್ನಾಗಿ ತೆಗಿಬೇಕು.
ಟೆಂತಲ್ಲಿ ಕಷ್ಟನಕ್ಕ.
ಎಷ್ಟು ತೆಗಿಬೇಕು ಅನ್ಕೊಂಡಿದ್ಯಾ ಟೆಂತಲ್ಲಿ?
ನೈಂಟಿ ಫೈವ್ ಅಬೋ.
ತೆಗಿತೀಯ ಹಾಗಾದ್ರೆ?
ಟ್ರೈ ಮಾಡ್ತೀನಿ.
ಟ್ರೈ ಮಾಡ್ತೀಯಾ? ಯಾವ್ದ್ರಲ್ಲಿ ಜಾಸ್ತಿ ಬರುತ್ತೆ ನಿಂಗೆ ಯಾವಾಗ್ಲೂ?
ಕನ್ನಡ.
ಕನ್ನಡದಲ್ಲೇನಾ? ಫೇವ್ರೇಟ್ ಹೀರೋಯಿನ್ ಯಾರು?
ಫೇವ್ರೇಟ್ ಹೀರೋಯಿನ್ನಾ?
ಯಾವ ಇಂಡಸ್ಟ್ರಿಯಲ್ಲಿ ಅಕ್ಕ?
బాగా ಎಕ್ಸೈಟ್ಮೆಂಟ್ ಫೀಲ್ అవుతుంది.
ಯಾವ್ದೋ ಒಂದ್ ಹೇಳು.
ರಾಧಿಕಾ ಪಂಡಿತ್.
ರಾಧಿಕಾ ಪಂಡಿತ್. ಓಕೆ, ಎಲ್ಲಿಂದ ಬರೋದ್ ನೀನು?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರಲ್ಲಿ ಗಂಗಮ್ಮ ಗುಡಿ ರೋಡಲ್ಲಿ.
ಗಂಗಮ್ಮ ಗುಡಿ ಹಿಂದೆ.
ಏನ್ ಫೇಮಸ್ ಗಂಗಮ್ಮ ಗುಡಿ ರೋಡಲ್ಲಿ?
ದೇವಸ್ಥಾನ.
ಗಂಗಮ್ಮ ಗುಡಿ ದೇವಸ್ಥಾನ. Okay okay, hi.
Hello.
ನಿಮ್ಮ ಹೆಸರು?
ನವದೀಪ್.
ನವದೀಪ್. ನಿಮ್ಮ ಹೆಸರು?
Shravanth.
Shravanth.
Kushal.
Kushal. So okay, ಯಾವ ಕ್ಲಾಸ್ ನೀವೆಲ್ಲ?
Tenth standard.
Tenth standard. ಏನಾಗ್ಬೇಕು ಅನ್ಕೊಂಡಿದ್ದೀರಾ?
P M.
P M, prime ಮಿನಿಸ್ಟ್ರೇನಾ?
Yes sir.
Okay.
Astronaut. Astronaut.
Astronaut, okay.
Engineer.
Engineer, okay. ಇಲ್ಲ, ಫುಲ್ ಫುಲ್ ಟೂ ಡಿಫ್ರೆಂಟ್ ಬಂತು, ಆಗ್ಬಿಡ್ಬೇಕಾಯ್ತಾ? ಓಕೆ, ಈಗ ನೀನು ಪಿ ಎಂ ಆಗ್ತೀಯಪ್ಪ. ಈಗಿರೋ ಇದ್ರಲ್ಲಿ ಏನೇನು ಚೇಂಜ್ ಮಾಡ್ಬೇಕಂತ ಅನ್ಕೊಂತಿದ್ಯಾ?
ರೋಡು.
ರೋಡುಗಳು, ಓಕೆ.
ಮತ್ತು ಮತ್ತು ಸೊಸೈಟಿನ ಕ್ಲೀನಾಗಿ ಇಕ್ಬೇಕು.
ಹ್ಮ್ ಸೊಸೈಟಿನ ಕ್ಲೀನಾಗಿ ಇಕ್ಬಿಡ್ತೀಯಾ? ಓಕೆ.
ಮತ್ತು ತಿರ್ ಅಷ್ಟೇ ಹೇಳ.
ಅಷ್ಟೇನೇನೋ?
ನಮ್ದು
ಆದ್ಮೇಲೆ ನೋಡ್ಕೊಳ್ಳೋಣ ಅಂತೀಯಾ?
ಅಷ್ಟೇ ಅಷ್ಟೇ.
ಸರಿ, ಯಾರ್ಯಾರು ಇರ್ತೀರಾ ಮನೇಲಿ?
ಅಣ್ಣ, ಅಪ್ ಅಪ್ಪ, ಅಮ್ಮ, ನಾನು.
ಹ್ಮ್ ನಿಮ್ಮ ಅಣ್ಣನ ಜೊತೆ ಹೆಂಗಿರುತ್ತೆ ನಿಮ್ ಬಾಂಡಿಂಗ್ ಹೆಂಗಿರುತ್ತೆ?
ಹ್ಞೂ, ಮಾಮೂಲಿಯಾಗೇ ಇರ್ತೈತೆ.
ಹ್ಮ್ ಜಗಳ ಏನ್ ಆಡಲ್ಲ? ಹಾ ಹ್ಮ್ ಏನಾದ್ರೂ ಫನ್ನಿ ಇನ್ಸಿಡೆಂಟ್ಸ್ ಇದೆಯಾ ನಿಂದು ನಿಮ್ಮ ಅಣ್ಣಂದು?
ಆಡ್ತೀರಕ್ಕ, ಅದು ಮಾಮೂಲಿನೇ ಯಾವಾಗೂ. ಅಷ್ಟೆ. ಇಲ್ಲ.
ಏನಿಲ್ವಾ? ಸರಿ, ನಿಮ್ಮ ಅಮ್ಮ ಅಪ್ಪ ಅಮ್ಮಗೆ ನೀನಂದ್ರೆ ಇಷ್ಟನಾ, ನಿಮ್ಮ ಅಣ್ಣ ಅಂದ್ರೆ ಇಷ್ಟನಾ?
ನಾನಂದ್ರೆ ಇಷ್ಟ.
ನೀನಂದ್ರೇನೆ ಇಷ್ಟ. ಯಾಕೆ ನಿಮ್ಮ ಅಣ್ಣ ಅಂದ್ರೆ ಇಷ್ಟ ಇಲ್ವಾ?
ಗೊತ್ತಿ ಏನೋ ನಮ್ಮಮ್ಮ ನನಗಿಷ್ಟ.
ಹಾ, ನಿನಗ್ ನಿಮ್ಮ ಅಮ್ಮ ಇಷ್ಟ, ನಿಮ್ಮ ಅಮ್ಮಗ್ ನೀನ್ ಇಷ್ಟ. ಓಕೆ, ಈಗ
ನಾವು ನಮ್ಮ ಅಪ್ಪಗೆ ನಮ್ಮ ಅಣ್ಣ ಇಷ್ಟ.
ಓಕೆ, ಅದರಿಂದ ನಿಮ್ಮ ಅಣ್ಣಗೆ ನಮ್ಮಪ್ಪ ಇಷ್ಟ. ಫುಲ್ ಡಿವೈಡ್ ಮಾಡ್ಕೊಂಡಿದ್ದೀರಾ. ಓಕೆ ಓಕೆ. ಸೊ ನಿಮ್ ಫೇವ್ರೆಟ್ ಹೀರೋ?
Yash.
Yash ಅವರು. ಯಶ್ ಅವ್ರದ್ದೊಂದು dialogue.
Hmm. Violence, violence, violence. I don't like violence, but violence likes me. I can't avoid it.
Violence likes me. I can't avoid.
ಏನ್ ನಿನ್ನ ಹೆಸರು?
Shravanth.
Shravanth. Shravanth, ಏನು ಶ್ರವಂತ್ ಅಂದ್ರೆ?
Shravanth ನಂಗೆ ಗೊತ್ತಿಲ್ಲ.
ಗೊತ್ತಿಲ್ವಾ? ನಿಮ್ ಫೇವ್ರೆಟ್ ಹೀರೋ ಯಾರು?
ಪ್ರಭಾಸ್.
ಪ್ರಭಾಸ್. ಪ್ರಭಾಸ್ ದೊಂದು ಡೈಲಾಗು.
కటౌట్ చూసి కొన్ని కొన్ని నమ్మేయాలి డూడ్.
ಓಕೆ, ನಿಮ್ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು?
ಇಂಗ್ಲೀಷ್.
ಇಂಗ್ಲೀಷು. ಬೇರೆದು?
English, science.
English, science. Okay, ಈ ಈ ಸ್ಕೂಲಲ್ಲಿ ನಿಮ್ ಫೇವ್ರೆಟ್ ಟೀಚರ್ ಯಾರು?
Teacher Radhika.
Radhika ma'am. ಯಾವ ಸಬ್ಜೆಕ್ಟು?
ಇಂಗ್ಲೀಷ್.
ಇಂಗ್ಲೀಷೇ. ಸೊ ರಾಧಿಕಾ ಮ್ಯಾಮ್ನ ಇಮಿಟೇಟ್ ಮಾಡು ನೋಡೋಣ. ಇಮಿಟೇಟ್ ಮಾಡೋ ರಾಧಿಕಾ ಮ್ಯಾಮ್. ಪರವಾಗಿಲ್ಲ, ಮಾಡೋ.
ಬೇಡ, ಇಲ್ಲ.
ಸುಮ್ಮನೆ ಅವ್ರು ಹೆಂಗಿರ್ತಾರೆ, ನಿನ್ ಜೊತೆ ಹೆಂಗಿರ್ತಾರೆ ಹೇಳು.
ಫ್ರೆಂಡ್ಲಿ ಆಗೇ ಇರ್ತಾರೆ ಎಲ್ಲರ ಜೊತೆ, ಕ್ಲಾಸಲ್ಲಿ ಫ್ರೆಂಡ್ಲಿ ಆಗೇ ಇರ್ತಾರೆ.
ಓಕೆ, ಸೊ ನಾನೊಂದು ಕ್ವಶನ್ ಕೇಳಿದೆ ಈಗ, ಓಪನ್ ಮಾಡ್ಬೋದು ಬಟ್ ಯಾವತ್ತಿಗೂ ಕ್ಲೋಸ್ ಮಾಡೋದಕ್ಕೆ ಆಗೋದಿಲ್ಲ ಅಂತ, ಏನದು?
ಗೊತ್ತಾಗ್ತಿಲ್ಲ. ನಿಮ್ಗೇನಾದ್ರು ಗೊತ್ತಾ?
ನನಗೂ ಗೊತ್ತಿಲ್ಲ.
ನಿಮ್ಗೇನಾದ್ರು ಗೊತ್ತಾ?
ಕ್ವಶನ್ ಕೇಳಿ ಅಕ್ಕ.
ಓಪನ್ ಮಾಡ್ಬೋದು, ಬಟ್ ಯಾವತ್ತಿಗೂ ಕ್ಲೋಸ್ ಮಾಡೋದಕ್ಕಾಗಲ್ಲ.
ಬಾಯಿ.
ಬಾಯಿ ಯಾಕೋ ಕ್ಲೋಸ್ ಮಾಡಕ್?
ತಿನ್ನುವಾಗ ಓಪನ್ ಮಾಡ್ಬೋದು, ಮತ್ತು ಪರ್ಮನೆಂಟ್ ಕ್ಲೋಸ್ ಮಾಡೋಕ್ಕಂತ ಆಗಲ್ಲ.
ಸೊ ನಿನ್ ಬಾಯಿ ಯಾವತ್ತೂ ಪರ್ಮನೆಂಟ್ ಕ್ಲೋಸ್ ಅಲ್ಲಿ ಇರಲ್ಲ ಅಂತ ಹೇಳ್ತಾ ಇದ್ಯಾ?
ಹಂಗೆ ಅನ್ಕೊಳ್ಳಿ, ಅಷ್ಟೇನಿಲ್ಲ.
ಕ್ಲಾಸಲ್ಲಿ ಜಾಸ್ತಿ ಮಾತಾಡೋದು ನೀನೇನಾ? ಸರಿ, ನಿಂದೆಷ್ಟು ಬಂದಿತ್ತು ಪರ್ಸೆಂಟೇಜ್ ಎಲ್ಲ ನಾನು ನೈನ್ತಲ್ಲೆಲ್ಲ?
ಹ್ಞೂ, Ninety eight
Ninety eight. So ಈ ಸರಿ ಎಷ್ಟು ತೆಗಿಬೇಕಂತಿದ್ಯಾ ಟೆಂತಲ್ಲಿ?
ninety eight above above.
Ninety eight and above, full state rank ಬಂದ್ಬಿಡ್ಬೇಕು.
ಹ್ಞೂ.
ಶ್ವೇತಾ, ಏನಾಗ್ಬೇಕು ಅನ್ಕೊಂಡಿರ ದೊಡ್ಡವರಾದ್ಮೇಲೆ?
ಅಕ್ಕ, ಅವಳನ್ನ ಕೇಳಿ ಆಮೇಲೆ ಹೇಳ್ತೀನಿ.
ಆಮೇಲೆ ಹೇಳ್ತೀರಾ?
Police.
Police, okay ಸರಿ, ಓಕೆ.
Police.
ಈಗ ನಿಮ್ಗೆಲ್ಲ ಒಂದು ಟಾಸ್ಕ್ ಕೊಡ್ತೀನಿ ನಾನು. ಎಲ್ಲರೂ ತಮ್ಮ ಫಿಂಗರ್ನ ಓಪನ್ ಮಾಡಿ, ಇಲ್ಲಿ ನೆಕ್ ಹತ್ರ ಪ್ರೆಸ್ ಮಾಡಿ ಇಟ್ಕೊಳ್ಳಿ ಒಂದು five seconds. Ready? One two three four five. ಏನಾಯ್ತು?
ಏನಾಗಿಲ್ಲ.
ಏನಾಯ್ತಪ್ಪ ನಿಂಗೆ?
ಏನಾಗಲ್ಲ.
ಏನಾಯ್ತು? ಏನು ಅಬ್ಸರ್ವ್ ಮಾಡಿಲ್ವಾ?
ಹ್ಞೂ.
ನಿಮ್ಗೆ ಏನನ್ಸ್ತು?
ನಾನು ಜಾವ್ಲಿನ್ ನೋಡಿದೆ ನಂದು.
ಓಕೆ,
ಅಷ್ಟೇ.
ಏನಾಗಿಲ್ಲ.
ಏನೂ ಆಗಿಲ್ಲ. ಸರಿ, ಏನಾಯ್ತು ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ, ನೀವೆಲ್ಲಾನು ಪ್ರೋಗ್ರಾಮಲ್ಲಿ ನೋಡ್ಬೇಕು, ಓಕೆನಾ? ಓಕೆ, ಈಗ ಕೊಕ್ಕೋ ಕೋಲೋ, ಕೊಕ್ಕೋ ಕೋಲಾ ಗೊತ್ತಾ ಎಲ್ಲರಿಗೂ? ಕುಡಿತೀರಾ? ಕೊಕ್ಕೋ ಕೋಲಾನ ಲಿಪ್ಸ್ ಟಚ್ ಆಗ್ದಿರಾ ಹೇಳ್ಬೇಕು, ಹೇಳ್ತೀರಾ? ಹೇಳಿ, ಟ್ರೈ ಮಾಡಿ. ಅಲ್ಲಿ ಕೊಕ್ಕೋ ಕೋಲಾ ಲಿಪ್ಸ್ ಟಚ್ ಆಗ್ದಿರಾ ಹೇಳ್ಬೇಕು, Lips touch ಆಗ್ಬಾರ್ದು ಅಲ್ಲಿ.
Coca Cola. Coca Cola.
ಹಂಗೆ ಹೇಳ್ಬೋದು, ಕೊಕೋ ಕೋಲಾ ಅಂತ.
Coca Cola.
Okay okay, so ನಿಮ್ಗೆಲ್ಲ ಆನ್ಸರ್ಸ್ ಗೊತ್ತಾಗ್ಬೇಕು ಅಂತಂದ್ರೆ ಪ್ರೋಗ್ರಾಮ್ನ ನೋಡಿ, ಓಕೆನಾ? ಹಾಯ್, ನಿಮ್ಮ ಹೆಸರು?
ಹಾಯ್. ಅಂಕಿತಾ.
ಅಂಕಿತಾ, Gautami,
Gautami.
Deepika.
Deepika. Deepika ಏನು ದೀಪಿಕಾ ಅಂದ್ರೆ ಗೊತ್ತಿಲ್ವಾ?
ಗೊತ್ತಿಲ್ಲ.
ಇನ್ನೂ ತಿಳ್ಕೊಂಡಿಲ್ವಾ? ಏನಾಗ್ಬೇಕು ಅನ್ಕೊಂಡಿದ್ದೀರಾ ದೊಡ್ಡವರಾದ್ಮೇಲೆ?
ಡಾಕ್ಟರ್.
ಡಾಕ್ಟ್ರು.
ನಾನು ಡಾಕ್ಟರ್.
ನೀವು ಡಾಕ್ಟ್ರು?
ಇಂಜಿನಿಯರ್.
ಇಂಜಿನಿಯರ್. ಯಾವ ಸಬ್ಜೆಕ್ಟ್ ಫೇವ್ರೇಟು ನಿಮ್ಗೆಲ್ಲ?
Hindi.
Hindi favourite, okay.
ನನಗೆ English. English.
English. Favourite teacher?
English ma'am.
Radhika ma'am.
Radhika ma'am. English.
Naveen sir.
Naveen sir. ಯಾವ subject?
Hindi.
Hindi. Okay, so ನಿಮ್ಮ ಫೇವ್ರೇಟ್ ಸಬ್ಜೆಕ್ಟ್ ಟೀಚರ್ಸು, ನಿಮ್ಮ ಫೇವ್ರೇಟ್ ಟೀಚರ್ಸು ಹಂಗೆ. ಓಕೆ, ಫೇವ್ರೇಟ್ ಫುಡ್ ಯಾವುದು ನಿಮಗೆ?
ಫೇವ್ರೆಟ್ ಚಿತ್ರಾನ್ನ.
ಚಿತ್ರಾನ್ನ. ಓಕೆ.
Pulao.
Pulao, Tomato bath.
Tomato bath.
ಹೆಂಗ್ ಚಿತ್ರಾನ್ನ ಮಾಡೋದು?
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ತಿನ್ನೋದು ಗೊತ್ತಲ್ಲ, ಮಾಡೋದಿನ್ನೂ ಗೊತ್ತಿಲ್ಲ ಸದ್ಯಕ್ಕೆ. ಓಕೆ, ಹೆಂಗಪ್ಪ ಪಲಾವ್ ಮಾಡೋದು?
ತರಕಾರಿ ಎಲ್ಲ ಹಾಕಿ ಮಾಡು.
ತರಕಾರಿ ಎಲ್ಲ ಹಾಕ್ಬಿಟ್ರೆ ಪಲಾವ್ ಆಗ್ಬಿಡುತ್ತೆ ಅಷ್ಟೇ. ಓಕೆ, ಟೊಮೆಟೊ ಬಾತ್ ಹೆಂಗ್ ಮಾಡೋದು?
ಟೊಮೊಟೊ ಮಿಕ್ಸಿಗೆ ಹಾಕಿ ರುಬ್ಬಿ.
ಟೊಮೆಟೊ ಬಾತ್ಗೆ ಟೊಮೆಟೊ ಹಾಕ್ಬೇಕು, ಪಲಾವ್ಗೆ ತರಕಾರಿ ಹಾಕ್ಬೇಕು, ಚಿತ್ರಾನ್ನಗೆ ಕಳೆ ಬೀಜ ಹಾಕ್ಬೇಕು ಅಷ್ಟೇ.
ತರಕಾರಿ.
ಓಕೆನಾ? ಮಾಡು, ನಾಳೆ ಮಾಡ್ತೀಯ ತಾನೇ? ಓಕೆ, ನಿಮ್ ಫೇವ್ರೇಟ್ ಹೀರೋ ಯಾರು?
ಹೀರೋ ನಮ್ಮ ಮೂವೀಸ್ ನೋಡಲ್ಲ.
ಹ್ಮ್ ಮೂವೀಸ್ ನೋಡೋದಿಲ್ಲ.
ಹೀರೋ
ಓಕೆ, ನಿಮ್ ಫೇವ್ರೇಟ್ ಹೀರೋ?
ಯಾರು ಇಲ್ಲ ಅಕ್ಕ.
ಯಾರು?
ಯಾರು ಇಲ್ಲ. ನೀವು ಮೂವೀಸ್ ನೋಡೋದಿಲ್ಲ, ಏನೇನ್ ನೋಡ್ತೀರಾ?
ಕಾರ್ಟೂನ್.
ಕಾರ್ಟೂನ್ ನೋಡ್ತೀರಾ? ಯಾವ್ದು favourite cartoon?
Cartoon Chhota Bheem.
Chhota Bheem, okay,
ಅದೊಂದೇ.
ಅದು ಫೇವ್ರೇಟ್. ನೀವೇನ್ ನೋಡ್ತೀರಾ ಮತ್ತೆ?
ಏನು ನೋಡಲ್ಲ ಅಕ್ಕ, ಬೊಂಬೆ ನೋಡ್ತೀನಿ.
Serial, Bigg Boss?
Big boss ನೋಡ್ತೀನಿ.
Bigg Boss ಅಲ್ಲಿ ಯಾರು ಫೇವ್ರೇಟ್?
ಅಂದರೆ ತೆಲುಗು ನೋಡೋದು, ಕನ್ನಡ ನೋಡೋಲ್ಲ.
ಹೌದಾ, ಓಕೆ. ನಿಮ್ಗೆ
ಸ್ಟೋರೀಸ್. ಸ್ಟೋರೀಸ್.
ಸ್ಟೋರೀಸ್ ನೋಡ್ತೀರಾ? ಯಾವ್ದು, ಯಾವ ತರದ್ದು?
ನೀತಿ. ನೀತಿ ಕತೆ.
ಓಕೆ, ಸೊ ನಾನೊಂದು ಕ್ವಶನ್ ಕೇಳ್ತೀನಿ, ಯಾರಿಗೆ ಗೊತ್ತಿದ್ರು ಆನ್ಸರ್ ಹೇಳಿ. ಸಾರು ಸಪ್ಪೆ ಆದ್ರೆ ಉಪ್ಪಿಗೆ ಏನಾಗ್ತಾರೆ? ಸಾರು ಸಪ್ಪೆ ಆದ್ರೆ ಉಪ್ಪಿಗೆ ಏನಾಗ್ತಾರೆ?
ಸಾರು ಗುಪ್ಪೆನೇ ಹಾಕೋದಲ್ಲ ಅಕ್ಕ.
ಏನಾಗ್ತಾರೆ?
ಸಾರು ಗುಪ್ಪೆ ಎಲ್ಲ ಹಾಕೋದು.
ಸಾರ್ಗ್ ಉಪ್ಪಾಕ್ತಾರೆ. ಸಾರ್ ಸಪ್ಪೆ ಆದ್ರೆ ಉಪ್ಪಿಗೆ ಏನಾಗ್ತಾರೆ?
ಗೊತ್ತಿಲ್ಲ.
ಸಾರು ಹಾಕ್ತಾರೆ.
ಖಾರ.
ಸಾರೇ ಹಾಕ್ತಾರೆ.
ಸಾರ್ ಹಾಕ್ತಾರಾ? ಸಾರ್ ಸಪ್ಪೆ ಆದ್ರೆ ಉಪ್ಪಿಗೆ ಏನಾಗ್ತಾರೆ ಅಂತ ಗೊತ್ತಾಗ್ತಿಲ್ವಾ? ಓಕೆ, ಆನ್ಸರ್ ಗೊತ್ತಾಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನೋಡ್ತೀರಾ ನಮ್ಮ ಪ್ರೋಗ್ರಾಮ್ನ? Okay, hi, ನಿಮ್ ಹೆಸರು?
hello. ಚಿನ್ಮಯಿ ಅಂತ.
ಚಿನ್ಮಯಿ, ಯಾಕೆ ನಡಕ್ತಾ ಇದ್ದೀರಾ? ಏನಾಯ್ತು?
No comments.
ನಾನು ಯಾವ ತರ ಕಾಣ್ತಾ ಇದ್ದೀನಿ?
ಚೆನ್ನಾಗೇ ಕಾಣ್ತಿದ್ದೀರ.
ನಾನು ನಿಮ್ಮ ಸಣ್ಣಕ್ಕೆ ಇದ್ದೀನಿ ತಾನೇ? ಓಕೆ, ನಿಮ್ಮ ಹೆಸರು?
Kavyashree.
Kavyashree.
Tanuja.
Tanuja. Tanuja, Bigg Boss winner ಯಾರು?
Gilli.
ಗಿಲ್ಲಿನಾ? ನಿಮ್ ಫೇವ್ರೇಟು ಗಿಲ್ಲಿನಾ?
Gilli.
ಫೇವ್ರೇಟ್ ಹೀರೋ ಯಾರು?
Yash.
Yash ಅವರು. ಹೀರೋಯಿನು?
Radhika Pandit.
Cricket ನೋಡ್ತೀರಾ? ನೋಡಲ್ಲ. ಸೀರಿಯಲ್ಲು? ಓಕೆ, ಯಶ್ ಯಾವ್ದಾನ ಒಂದು ಡೈಲಾಗೋ ಸಾಂಗೋ ಏನೋ ಹಾಡಿ.
Violence, violence, violence. I don't like it. I avoid. But violence likes me. I can't avoid.
ಹೌದಾ? ನಂಗೇನೋ ನಂಬಕ್ಕೆ ಆಗಲ್ಲಪ್ಪ ನೀವು ಇಷ್ಟೊಂದು ಸ್ಮೂತ್ ಆಗಿದ್ದೀರಾ ಅಂತಂದ್ರೆ. ಓಕೆ, ನಿಮ್ ಫೇವ್ರೇಟ್ ಸಬ್ಜೆಕ್ಟ್?
English.
English. ಬೇರೆ ಸಬ್ಜೆಕ್ಟ್ಸು?
ಬೇರೆ ಸಬ್ಜೆಕ್ಟ್ಸು ಇಷ್ಟನೇ.
ಏನಾಗ್ಬೇಕು ಅನ್ಕೊಂಡಿದ್ದೀರಾ ದೊಡ್ಡವರಾದ್ಮೇಲೆ?
ಟೀಚರ್.
ಟೀಚರ್ ಆಗ್ಬೇಕಾ? ಯಾವ ಸಬ್ಜೆಕ್ಟ್? ಇಂಗ್ಲೀಷ್ಗೆನಾ?
ಹಾಂ, ಇಂಗ್ಲೀಷ್ಗೆ.
ಏನಾಗ್ಬೇಕು ಇಂಗ್ಲೀಷ್ ಟೀಚರ್ ಆಗ್ಬೇಕು ಅಂತಾನೆ ಏನ್ ಓದ್ಬೇಕು?
ಇಂಗ್ಲೀಷ್ ಓದ್ಬೇಕು.
ಇಂಗ್ಲೀಷೇ ಓದ್ಬೇಕಾ? ಓಕೆ, ಸೊ ನಿಮ್ಗೆಲ್ಲ ನಾನು ಒಂದು ಫನ್ನಿ ಕ್ವಶನ್ ಕೇಳ್ತೀನಿ. If eagle is sick, what do we call it? If eagle is sick, what do we call it?
Illegal. Illegal.
Correct. Okay okay, ಏನಾಗ್ಬೇಕು ಅನ್ಕೊಂಡಿದ್ದೀರಾ ಎಲ್ಲರೂ?
ಡಾಕ್ಟರ್. ಮುಂದೆ ನೋಡ್ಕೊಳ್ಳೋಣ ಬಿಡಕ್ಕೆ.
ಮುಂದೆ ನೋಡ್ಕೊಳ್ಳೋಣ ಬಿಡಕ್ಕ, ಯಾಕೆ ಸುಮ್ಮನೆ. ಫೇವ್ರೇಟ್ ಸಬ್ಜೆಕ್ಟ್ ಯಾವುದು?
ಮ್ಯಾಥ್ಸ್.
ಮ್ಯಾಥ್ಸು. ಸೊ ಮ್ಯಾಥ್ಸ್ ಅಲ್ಲಿ ಈಗ ಆ, ಜಾಸ್ತಿ ಇದ್ರೆ ಏನ್ ಏನೇನ್ ಆಗ್ಬೋದು?
ಏನು ಜಾಸ್ತಿ ಇದೆ?
ಮೀನ್ಸ್ ಮ್ಯಾಥ್ಸ್ ಅಲ್ಲಿ ನೀವು ಇವಾಗ ಚೆನ್ನಾಗಿ ಮಾರ್ಕ್ಸ್ ಎಲ್ಲ ಸ್ಕೋರ್ ಮಾಡ್ತೀರಾ, ಏನೇನ್ ಆಗ್ಬೋದು?
ಇಂಜಿನಿಯರಿಂಗ್ ಆಗ್ಬೋದು, ಅದರೊಳಗಡೆನೆ ಮ್ಯಾಥ್ಸ್ ಟೀಚರೂ ಮಾಡ್ಬೋದು ಅಷ್ಟೇ.
ಹ್ಮ್ ಹ್ಮ್ ಅಷ್ಟೇನಾ? ಓಕೆ, ನೀವೇನಾಗ್ಬೇಕು ಅನ್ಕೊಂಡಿದ್ದೀರಾ?
Wild life photographer.
Wild life photography, okay, ತುಂಬಾ ಪ್ಯಾಷನ್ ಇದೆ.
ಡಾಕ್ಟರ್.
ಡಾಕ್ಟ್ರು. ಯಾವ ಡಾಕ್ಟ್ರು?
ಹ್ಯೂಮನ್ಸ್.
ಹ್ಯೂಮನ್ಸ್ಗೆನಾ, ಹಸುಗಳಿಗಲ್ವಾ? ಓಕೆ, ನಿಮ್ ಫೇವ್ರೇಟ್ ಹೀರೋ?
ಫೇವ್ರೇಟ್ ಅಂತ ಏನಿಲ್ಲ, ಎಲ್ಲರದು ನೋಡ್ತೀನಿ.
ಅದರಲ್ಲಿ ಯಾರನ್ನ ಒಬ್ರು ಫೇವ್ರೇಟ್?
ರಾಮ್ ಚರಣ್.
ರಾಮ್ ಚರಣ್. ರಾಮ್ ಚರಣ್ ಅವ್ರದ್ದೊಂದು ಡೈಲಾಗು.
ಬರಲ್ಲ.
ಬರಲ್ಲ.
ನಮ್ಮ ಪಪ್ಪನೇ ಅಕ್ಕ.
ಓಕೆ.
ಅಪ್ಪು.
ಅಪ್ಪು ಅವ್ರದ್ದೊಂದು ಡೈಲಾಗು.
ಇರೋದೊಂದು ಜೀವನ, ಮುಂದೇನಾಗುತ್ತೋ ಗೊತ್ತಿಲ್ಲ, ಹಿಂದೇನಾಯ್ತೋ ನೆನಪಿಲ್ಲ, ಎಲ್ಲ ವಿಧಿ ಅಷ್ಟೇ.
ಅಪ್ಪು. ಅಪ್ಪು ಅವ್ರದ್ದು ಅವ್ರದ್ದೊಂದು ಡೈಲಾಗು. ಸಾಂಗ್ ಯಾವ್ದನ ಹಾಡಿ, ಪರವಾಗಿಲ್ಲ. ನೀವ್ ಹಾಡ್ತೀರಾ ಸಾಂಗ್, ಡೈಲಾಗ್? ಓಕೆ. ಸಾರ್ ಸಪ್ಪೆ ಆದ್ರೆ ಉಪ್ಪಿಗೆ ಏನ್ ಹಾಕ್ತಾರೆ?
ಉಪ್ಪು ಸಾರು ಸಪ್ಪೆ ಆದ್ರೆ ಉಪ್ಪುಗೆ ಏನು ಹಾಕಲ್ಲ ಅಕ್ಕ, ಉಪ್ಪನ್ನ ಎತ್ಕೊಂಡು ಸಾರ್ಗ.
ಓಕೆ.
ಉಪ್ಪನ್ನ ಎತ್ಕೊಂಡೆ ಸಾರಿಗೆ.
ಸಾರ್ಗ್ ಹಾಕ್ತಾರೆ. ಓಕೆ.
ಉಪ್ಪನ್ನ ಎತ್ಕೊಂಡೋಗಿ ಸರ್ ಉಪ್ಪು.
ಸಾರ್ ಸಪ್ಪೆ ಆದ್ರೆ ಉಪ್ಪಿಗೆ ಏನ್ ಹಾಕ್ತಾರೆ ಅಂತ ನನ್ನ ಕ್ವಶನ್.
ಸಾರನ್ನೇ ಉಪ್ಪಿಗೆ ಹಾಕ್ತಾರ.
ಸಾರ್ನೆ ಉಪ್ಪಿಗೆ ಹಾಕ್ತಾರಾ? ಆಯ್ತು. ಸೊ ಇವಾಗ ಓಪನ್ ಮಾಡ್ಬೋದು ಅದನ್ನ, ಯಾವತ್ತಿಗೂ ಕ್ಲೋಸ್ ಮಾಡಕ್ ಆಗೋದೇ ಇಲ್ಲ. ಏನದು?
ಫ್ರೂಟ್ಸ್ ಅಕ್ಕ, ಫ್ರೂಟ್ಸ್ನ ಪೀಲ್ ಮಾಡಿ ಮತ್ತೆ ಕ್ಲೋಸ್ ಮಾಡೋಕೆ.
ಆ ಥರ ಬಂದ್ರಾ? ಸರಿ ಆಯ್ತು. ಯಾವ ಫ್ರೂಟು?
ಅಕ್ಕ orange.
Orange. Okay. So ಅದು ಓಪನ್ ಮಾಡೋದಲ್ಲ ಅಲ್ವಾ, ನಾರ್ಮಲ್ ಆಗಿ ತಿನ್ನೋದಲ್ವಾ?
ಅದು ಬಿಡಿಸ್ಬಿಟ್ಟಲ್ಲ, ಪೀಲ್ ಮಾಡಿ ತಿನ್ನೋದು.
ಹಂಗೆ ಓಕೆ.
ಗೊತ್ತಿಲ್ಲ ಅಕ್ಕ.
ಗೊತ್ತಿ ನಾನು ಹೇಳಲ್ಲ, ನಂಗೆ ಗೊತ್ತಿಲ್ಲಮ್ಮ.
ಹಾ, ಇಲ್ಲ, ಗೊತ್ತಿಲ್ಲ ಅಕ್ಕ.
ರಾಂಗ್ ಆನ್ಸರ್ ಎಲ್ಲ ಹೇಳಲ್ಲ ನಾನು ಅಂತನಾ? ಓಕೆ, ಆನ್ಸರ್ ಗೊತ್ತಾಗ್ಬೇಕು ಅಂತಾರೆ ನಿಮ್ ಪ್ರೋಗ್ರಾಮು ಯಾವಾಗ ಬರುತ್ತೆ ಅಂತ ಹೇಳ್ತೀವಿ, ಅವಾಗ ನೋಡಿ, ಓಕೆನಾ? ಓಕೆ, ನಮ್ ಸ್ಟೂಡೆಂಟ್ಸ್ ನನಗೆ ಸ್ವಲ್ಪ ಕ್ವಶನ್ಸ್ ಕೇಳ್ತಾರಂತೆ, ನೋಡೋಣ.
ಒಂದ್ ರೂಮಲ್ಲಿ ಫುಲ್ ಕೌಸ್ ಇರುತ್ತಕ್ಕ, ಅವಾಗ ಅರ್ತ್ಕ್ವೇಕ್ ಆಗಿದ್ರೆ ಏನಾಗುತ್ತೆ?
ಒಂದ್ ರೂಮಲ್ಲಿ ಫುಲ್ ಕೌ ಇರುತ್ತೆ. ಹಾ,
ಹಾ, ಅರ್ ಅವಾಗ ಅರ್ತ್ಕ್ವೇಕ್ ಆಗಿದ್ರೆ ಏನಾಗುತ್ತೆ?
ಅವಾಗ ಅರ್ತ್ ಕ್ವೇಕ್ ಆದ್ರೆ ಏನಾಗುತ್ತೆ? ಕೌಸ್ ಎಲ್ಲ ಅರ್ಥ ಒಳಗಡೆ ಹೋಗುತ್ತಾ?
ಅಲ್ಲ ಅಲ್ಲ,
ಏನಾಗುತ್ತೆ?
ಮಿಲ್ಕ್ ಶೇಕ್ ಆಗುತ್ತೆ. ಮಿಲ್ಕ್ ಮಿಲ್ಕ್ ಶೇಕ್ ಆಗುತ್ತೆ.
ಓ, ಕೌ ಮಿಲ್ಕ್ ಕೊಡುತ್ತೆ ಅಂತ ಮಿಲ್ಕ್ ಶೇಕ್ ಆಗುತ್ತಾ?
ಮಿಲ್ಕ್ ಶೇಕ್.
ಓಕೆ ಓಕೆ, ನೈಸ್. ಆಮೇಲೆ
ಅಕ್ಕ ನೀರ್ನೇನಕ್ಕಕ್ಕ ಕುಡಿಯೋದು?
ನೀರ್ನೇನು ಕುಡಿತಾರೆ? ಒಳ್ಳೆ ಹೆಲ್ತ್ ಕುಡಿತಾರೆ, ಬಾಡಿ ಮೆಟಬಾಲಿಸಮ್ ಮೇಂಟೈನ್ ಮಾಡೋದು ಕುಡಿತಾರೆ.
ಅಲ್ಲ ಅಕ್ಕ, ನೀರನ್ನ ತಿನ್ನಕ್ಕಾಗಲ್ಲ, ಅದಕ್ಕೆ ಕುಡಿ.
ನೀರ್ನ ತಿನ್ನಕ್ಕಾಗಲ್ಲ, ಅದಕ್ಕೆ ಕುಡೀರಿ ಎಲ್ಲ ಜ್ಞಾಪಕ ಇಟ್ಕೊಳ್ಳಿ, ಯಾರು ನೀರ್ನ ತಿನ್ನಕ್ ಹೋಗ್ಬೇಡಿ, ಓಕೆನಾ? ಹೇಳಿದೀನಿ. Okay, next.
ಇಷ್ಟೊಂದು ಕಾನ್ಫಿಡೆನ್ಸ್ ಹೆಂಗಕ್ಕ ಬಂತು ನಿಮಗೆ?
ಓಕೆ, ಸೊ ಕಾನ್ಫಿಡೆನ್ಸ್ ಅನ್ನೋದು ಫಸ್ಟ್ ಫಸ್ಟ್ ಆಫ್ ಆಲ್ ಎಲ್ಲರಲ್ಲೂ ಇರುತ್ತೆ. ಅದು ಬೆಳಿಬೇಕು ಅಂತಂದ್ರೆ ತಂದೆ ತಾಯಿ ನಮ್ಗೆ ಅಂತ ಒಂದು ವಿಂಗ್ಸ್ ಇರುತ್ತೆ, ಅದನ್ನ ಕೊಡಬೇಕು. ಸೊ ನಮ್ ತಂದೆ ತಾಯಿ ನನ್ಗೆ ವಿಂಗ್ಸ್ ನ ಕೊಟ್ಟಿದ್ದಾರೆ. ನಾನು ಎಲ್ಲಾ ಪೇರೆಂಟ್ಸ್ಗೂ ಕೇಳ್ಕೊಳೋದಷ್ಟೇ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಅವ್ರಿಗೆ ಅಂತ ಸ್ವಲ್ಪ ವಿಂಗ್ಸ್ ಇರುತ್ತೆ. ಆ ವಿಂಗ್ಸ್ ನ ನೀವು ಕೊಟ್ರೆ ಅವರು ಸಹ ಫ್ಲೈ ಆಗ್ತಾರೆ. ಎಲ್ಲಾ ತಂದೆ ತಾಯಿ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ನೋಡಿದ್ರೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಓಕೆ
ಅಕ್ಕ, ನಿಮ್ಮ ಚಾನಲಲ್ಲಿ ಸ್ಟ್ರೆಸ್ ಬಸ್ಟರ್ ಅಂತ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಕೆ ಮೇನ್ ರೀಸನ್ ಏನು?
ಓಕೆ ನಮ್ಮ ಚಾನೆಲ್ ಅಲ್ಲಿ ಸ್ಟ್ರೆಸ್ ಬಸ್ಟರ್ಸ್ ಅಂತ ಪ್ರೋಗ್ರಾಮು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಇಂದ ಸ್ಟಾರ್ಟ್ ಮಾಡಿದೀವಿ. ಮೇನ್ ಇಂಟೆನ್ಷನ್ ಎಂಟರ್ಟೈನ್ಮೆಂಟು. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಎಲ್ಲರೂ ನೋಡ್ಬೇಕು, ಎಲ್ಲರೂ ಯಾವಾಗೂ ಖುಷಿ ಖುಷಿಯಾಗಿರ್ಬೇಕು, ಎಂಟರ್ಟೈನ್ಮೆಂಟ್ ಆಗ್ಬೇಕು ಅಂತ ನಾವ್ ಈ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದೀವಿ. ಹಾಯ್, ನಿಮ್ಮ ಹೆಸರು?
ಹಲೋ. ಮಿಸ್ಟರ್.
ಬಿಶ್ರ. ಗಗನಶ್ರೀ.
ಗಗನಶ್ರೀ, ಏನಾಗ್ಬೇಕು ಅನ್ಕೊಂಡಿದ್ದೀರಾ ದೊಡ್ಡವರಾದ್ಮೇಲೆ?
ಡಾಕ್ಟರ್.
ಡಾಕ್ಟ್ರು. ನೀವು?
ಡಾಕ್ಟರ್.
ಡಾಕ್ಟ್ರಾ? ಯಾವ್ದು ಫೇವ್ರೇಟ್ ಸಬ್ಜೆಕ್ಟ್ ನಿಮ್ಗೆ?
Maths. English.
English. Okay, ಸಾರ್ಗ್ ಸಪ್ಪೆ, ಸಾರು ಸಪ್ಪೆ ಆದ್ರೆ ಉಪ್ಪಿಗೆ ಏನಾಗ್ತಾರೆ?
ಸಾರ. ಸಾಲ್ಟ್.
ಸಾಲ್ಟ್ ಹಾಕ್ತಾರ? ಸಾರ್ ಸಪ್ಪೆ ಆದ್ರೆ ಉಪ್ಪಿಗೆ ಸಾಲ್ಟ್ ಹಾಕ್ತಾರೆ. ಉಪ್ಪು ಸಾಲ್ಟ್ ಬೇರೆ ಬೇರೆನಾ?
ಒಂದೇ.
ಓಕೆ, ನಿಮಗೆ ಯಾವ ಫೆಸ್ಟಿವಲ್ ಇಷ್ಟ?
ದೀಪಾವಳಿ.
ದೀಪಾವಳಿ ಯಾಕೆ? ಪಟಾಕಿ ಹೊಡಿಬೋದಂತನಾ?
ಮನೆ ತುಂಬ ದೀಪ ಹಚ್ತಾರೆ ಅಷ್ಟೆ.
ಓಕೆ, ಏನಾದ್ರೂ ಕ್ವಶನ್ಸ್ ಕೇಳ್ತೀರಾ?
ಅಪ್ಪ ನಮ್ಮ ದೊಡ್ಡಮ್ಮ.
ತಮ್ಮ ಯಾವ ಕ್ಲಾಸು?
ಸೆವೆಂತ್.
ಸೆವೆಂತ್. ಹೆಂಗಿರುತ್ತೆ ಅವ್ರ ಬಾಂಡಿಂಗು?
ಚೆನ್ನಾಗೇ ಇರುತ್ತೆ.
ಜಗಳ ಏನ್ ಆಡಲ್ಲ?
ಆಡ್ತೀರಿ.
ಯಾವ ತರ ವಿಷಯಕ್ಕೆ ಜಗಳ ಆಡ್ತೀರಾ?
ಸುಮ್ ಸುಮ್ಮನೆ ಕಿತ್ಲಾಡ್ತೀವಿ ಟಿವಿಗೆ.
ಅವಾಗ ತಂದೆ ತಾಯಿ ಯಾರಿಗ್ ಸಪೋರ್ಟ್ ಮಾಡ್ತಾರೆ?
ನಮ್ಮ ತಮ್ಮಗೆ.
ಚಿಕ್ಕವನು ಅಂತ ಪಾಪ. ಓಕೆ, ಸೊ ಅಣ್ಣ ಇದಾರೆ, ಅಣ್ಣ ಇದಾರೆ ಅಂತಾರೆ, ಅವ್ರ ಜೊತೆ ಹೆಂಗಿರುತ್ತೆ?
ಚೆನ್ನಾಗಿರುತ್ತೆ, ಅವ್ರ ಜೊತೆ ಜಗಳ ಆಡಲ್ಲ, ಚೆನ್ನಾಗಿ.
ಅವಾಗ ಏನಾದ್ರು ಜಗಳ ಆಡಿದ್ರೆ ಯಾರಿಗ್ ಸಪೋರ್ಟ್ ಮಾಡ್ತಾರೆ?
ನಾವು ಜಗಳನೇ ಆಡಲ್ಲ.
ಓಕೆ, ಯಾರಿಷ್ಟ ನಿಮ್ಮ ಮನೇಲಿ?
ಎಲ್ಲರೂ ಇಷ್ಟ.
ಎಲ್ಲಾರು ಇಷ್ಟಾನೆ. ನಿಮಗೆ ಯಾರಿಷ್ಟ ನಿಮ್ಮ ಮನೇಲಿ?
ಅಣ್ಣ.
ಅಣ್ಣ. ಅಣ್ಣ ಜೊತೆ ನಿಮ್ ಬಾಂಡಿಂಗ್ ಹೆಂಗಿರುತ್ತೆ?
ಫೈಟ್ ಆಡ್ತೀರಿ, ಚೆನ್ನಾಗಿರುತ್ತೆ.
ಫೈಟ್ ಆಡ್ತೀರಿ, ಬಟ್ ಚೆನ್ನಾಗಿರುತ್ತೆ, ಅದ್ರಲ್ಲೇ ಒಂದ್ ಖುಷಿ. ಓಕೆ, ಸೊ ಇಬ್ರು ಡಾಕ್ಟರ್ಸ್ ಆಗೋಗ್ಬಿಡ್ಬೇಕು, ಓಕೆನಾ? ಓಕೆ, ನಮ್ ಸ್ಟೂಡೆಂಟ್ಸ್ ನನ್ಗೆ ಸ್ವಲ್ಪ ಕ್ವಶನ್ಸ್ ಕೇಳ್ತಾರಂತೆ, ನೋಡೋಣ. ಹಾ ಹಾ
ಅಕ್ಕ, ನಿಮ್ಗೆ ಒಂದು ಕ್ವಶನ್ನು. ಇವಾಗ ಆನೆ ನಿ- ಕೆರೆ ಒಳಗಡೆ ಹೋಗ್ಬಿಟ್ಟು ಈಚೆ ಹೆಂಗ್ ಬರುತ್ತೆ?
ನೆನ್ಕೊಂಡ್ ಬರುತ್ತೆ ಕಣೋ.
ಈಜ್ ಹೊಡ್ಕೊಂಡು ನೆನ್ಕೊಂಡ್ ಬರುತ್ತಕ್ಕ?
ಹ್ಞೂ, ಈಜ್ ಹೊಡ್ಕೊಂಡ್ ನೆನ್ಕೊಂಡ್ ಬರುತ್ತೆ.
ನೀವ್ ಹಂಗೆ ಹೇಳಿಲ್ಲ ಅಕ್ಕ. ಮತ್ತೆ ಇನ್ನೊಂದು ಕ್ವಶನ್ ಅಕ್ಕ.
ಹಾ ಹಾ ಹಾ
ಒಂದೂರಾಗ ಒಬ್ಬ ಹುಡುಗಿ ದನ ಮೇಯಿಸ್ತಾ ಇರ್ತಾಳೆ. ಅವು ಒಬ್ಬ ಯಪ್ಪ ಬಂದ್ಬಿಟ್ಟು ಆ ಹುಡುಗಿ ಹೆಸ್ರೇನು ಅಂತ ಕೇಳ್ತಾನೆ. ಮತ್ತೆ ಇನ್ನೊಬ್ಬ ಬಂದ್ಬಿಟ್ಟು ನಿನ್ನ ಹತ್ರ ಎಷ್ಟು ಜನ ಐತೆ ಅಂತ ಕೇಳ್ತಾನೆ. ಏ ಅದಕ್ಕೆ ಎರಡಕ್ಕೂ ಒಂದೇ ಆನ್ಸರ್. ಏನಕ್ಕ ಆನ್ಸರ್?
ಬಂದ ನಾನಪ್ಪ.
ಏನಕ್ಕ, ಏನ್ ಹೇಳಿದ್ರು ಹೇಳ್ತೀರಲ್ಲಕ್ಕ ನೀವು.
ಓಕೆ
ಆ ದನನೇ ಏನಕ್ಕಾಗಿರ್ಬೇಕಕ್ಕ?
ಲೇ ಹೋಗ. ಇನ್ನೇನ ಕೇಳ್ತೀರಾ?
ಟೀಚರ್ಸು ಎಲ್ಲ ಸ್ಟಿಕ್ಕಲ್ಲೂ ಹೊಡಿತಾರೆ, ಒಂದು ಸ್ಟಿಕ್ಕಲ್ಲಿ ಬಿಟ್ಟು.
ಫೆವಿಸ್ಟಿಕ್, ಲಿಪ್ಸ್ಟಿಕ್, ಫೆವಿಸ್ಟಿಕ್ ಆಗುತ್ತೆ.
ಅಲ್ಲಕ್ಕ, ಲಿಪ್ಸ್ಟಿಕ್.
ಓಕೆ, ಕಂದ್ವಾರ ಬರೋದ್ ನೀನು?
ಹ್ಮ್.
ಯಾವ ಕಾಡಿಂದ ಇಟ್ಕೊಂಬಂದ್ರ ನಿನ್ನ?
ಯಾವ ಗಾಡಿನ ಮನೆಯಿಂದ ಹಿಡ್ಕೊಂಡ್.
ಓಕೆ, ನಿನ್ ಫೇವ್ರೇಟ್ ಸಬ್ಜೆಕ್ಟ್ ಯಾವುದು?
ನನ್ನ ಫೇವ್ರೇಟ್ ಸಬ್ಜೆಕ್ಟು ಕನ್ನಡ ಅಕ್ಕ.
ಕನ್ನಡನಾ?
ಹಾಂ.
ಕನ್ನಡದಲ್ಲಿ ಒಂದು ಗಾದೆ ಒಗ್ಗಟ್ಟುಗಳು ಅಂತ ಇರ್ತಾವಲ್ಲ, ಒಂದೆರಡು ಹೇಳು ನೋಡೋಣ.
ಗಾದೆ ಅಕ್ಕ, ಕೈ ಕೆಸರಾದ್ರೆ ಬಾಯಿ ಮೊಸರು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು.
ಹ್ಮ್ ಹ್ಮ್ ಹ್ಮ್
ಸಾಕ್ ಬಿಡಲ್ಲ.
ಮತ್ತೆ ಆ,
ಹ್ಮ್.
ಆ, ತುಂಬಿದ ಕೊಳ ತುಳುಕೋದಿಲ್ಲ.
ಹ್ಮ್
ಆನೆ ನೀನು ಫ್ರಿಜ್ಜಲ್ಲಿ ಹೆಂಗಿಕ್ತೀಯ?
ಆನೆನ ಫ್ರಿಜ್ ಅಲ್ಲಿ ಹೆಂಗ್ ಇಕ್ತೀಯ? ಫ್ರಿಡ್ಜ್ ಡೋರ್ ಓಪನ್ ಮಾಡ್ಬಿಟ್ಟು ಇಕ್ಕೋದು.
ಆ ಫ್ರಿಜ್ಜಿನ ಡೋರ್ ಮಾ ಡೋರ್ ಓಪನ್ ಮಾಡಿ.
ಫ್ರಿಡ್ಜ್ ಡೋರ್ ಓಪನ್ ಮಾಡ್ಬಿಟ್ಟು ಆನೆನ ಇಕ್ಕೋದು.
ಹ್ಞೂ, ಆಯ್ತಾ? ತಿರುಗಿ ಇವಾಗ ಆನೆನ ತೆಗಿತೀಯ, ಜಿರಾಫೆನ್ ಇಕ್ತೀಯ.
ಹ್ಮ್ ಹ್ಮ್
ಆ, ಮತ್ತೆ ಇವಾಗ ಸಿಂಹ ಎಲ್ಲ ಎಲ್ಲ ಒಂದು ಪಾರ್ಟಿ ಮಾಡುತ್ತೆ, ಅವಾಗ ಒಂದು ಪ್ರಾಣಿ ಬರಲ್ಲ ಯಾವ್ದು.
ಜಿರಾಫೆ.
ಆನೆನೂ ಬರಲ್ಲ.
ಆನೆ ಫ್ರಿಡ್ಜ್ ತೆಗೆದ್ಬಿಟ್ಟಿರ್ತೀರಲ್ಲ,
ಚಳಿ ಆಗಿರುತ್ತಲ್ಲ ಅದಕ್ಕೆ.
ಚಳಿ ಆಗಿರುತ್ತೆ ಆನೆಗೆ. ಸರಿ, ನೀನ್ ಹೋಗಿ ಸ್ವೆಟರ್ ಹಾಕಿ ಅಂತೆ ಆಮೇಲಿಂದ.
ನೀನ್ ತಗೊಂಬಕ್ಕ, ನಾನು ಹಾಕ್ತೀನಿ.
ಆಯ್ತು ಆಯ್ತು.
ಕೋಳಿ ಫಸ್ಟಾ ಮೊಟ್ಟೆ ಫಸ್ಟ್ ಅಕ್ಕ?
ಕೋಳಿ ಫಸ್ಟಾ ಮೊಟ್ಟೆ ಫಸ್ಟಾ? ಯಾವ್ದೋ ಫಸ್ಟ್ ಹೋಗ್ಲಿ, ನೀನ್ ಹೇಳು.
ಮೊಟ್ಟೆನೇ ಫಸ್ಟ್ ಅಕ್ಕ.
ಹೆಂಗೆ?
ಫಸ್ಟ್ ಮೊಟ್ಟೆಯಿಂದ ಅಕ್ಕ ಕೋಳಿ ಬರೋದು. ಮೊಟ್ಟೆ ಕೋಳಿ ಜೊತೆನೇ ಬರ್ತೈತೆ ಅಕ್ಕ.
ಮೊಟ್ಟೆ ಕೋಳಿಯಿಂದ ಬರುತ್ತೆ, ಕೋಳಿಯಿಂದಾನೇ ಮೊಟ್ಟೆ ಬರುತ್ತೆ, ಹೆಂಗೆ?
ಎರಡು ಫಸ್ಟ್ ಅಕ್ಕ.
ಎರಡು ಫಸ್ಟಾ? ಓಕೆ ಸರಿ. ಮರ ಫಸ್ಟಾ ಗಿಡ ಫಸ್ಟಾ?
ಗಿಡನೇ ಫಸ್ಟ್ ಅಕ್ಕ.
ಗಿಡನೇ ಫಸ್ಟು. ಮತ್ತೆ ಗಿಡ ಒಂದು ಮರದ ಸೀಡ್ಸ್ ಇಂದಾನೇ ಅಲ್ವಾ ಗಿಡ ಬೆಳೆಯೋದು? ಮತ್ತೆ ಹೆಂಗ್ ಎಲ್ಲಿ ಬರುತ್ತೆ ಅದು?
ಒಳಗಡೆಯಿಂದ ಬರುತ್ತೆ ಅಕ್ಕ.
ಒಳಗಡೆಯಿಂದ ಬರುತ್ತಾ?
ನಾವೊಂದು ಸಿಟಿನ ಮುಟ್ಟಕ್ಕಾಗಲ್ಲ, ಯಾವ ಸಿಟಿ ಅದು?
ಎಲೆಕ್ಟ್ರಿಸಿಟಿ.
ಇಷ್ಟು ಟ್ಯಾಲೆಂಟೆಡ್ ಇರಬಾರ್ದಕ್ಕ, ನಮಗೂ ಸ್ವಲ್ಪ ಹೇಳ್ಕೊಡ್ರಿ ಅದು ಹೆಂಗ್ talent.
Okay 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 hi.
Hello.
ನಿಮ್ಮ ಹೆಸರು?
ಚಿರುದೀಪ್.
ಚಿರುದೀಪ್.
ಬಾಬು ಪ್ರೀತಮ್.
ಬಾಬು ಪ್ರೀತಮ್.
ನಂದನ್. ನಂದನ್.
ನಂದನ್.
ಮಹೇಶ್.
ಮಹೇಶ್, ಏನಾಗ್ಬೇಕು ಅನ್ಕೊಂಡಿದ್ದೀರಾ ದೊಡ್ಡವರಾದ್ಮೇಲೆ?
ದೊಡ್ಡವನಾದ್ಮೇಲೆ ನೋಡೋಣ.
ದೊಡ್ಡವನಾದ್ಮೇಲೆ ನೋಡೋಣ. ಓಕೆ, ನೀವು?
Business man.
Business man, okay.
ಇನ್ನೇನು ಅನ್ಕೊಂಡಿಲ್ಲ.
ಇನ್ನು ಏನು ಅನ್ಕೊಂಡಿಲ್ಲ.
ಇಂಜಿನಿಯರ್.
ಇಂಜಿನಿಯರ್. ಯಾವ ಸಬ್ಜೆಕ್ಟ್ ಫೇವ್ರೇಟ್ ನಿಮ್ಗೆಲ್ಲ?
Maths.
Science.
A plus B whole cube.
ಗೊತ್ತಿಲ್ಲ.
Maths favourite. A plus B whole cube ಗೊತ್ತಿಲ್ಲ.
ಗೊತ್ತಿಲ್ಲ.
S A plus B whole square ಗೊತ್ತಿಲ್ಲ.
ಗೊತ್ತಿಲ್ಲ.
ಅಲ್ಲಿ ನೋಡ್ಕೊಂಡು ಹೇಳು. ನಿಮ್ ಮ್ಯಾಥ್ಸ್ ಟೀಚರ್ ಹೆಸರೇನು?
Sunil sir.
Sunil sir. A plus B whole square ಗೊತ್ತಿಲ್ಲ.
Science.
Science.
English.
Maths.
Maths. A plus B whole cube
ನಂಗೆ ಗೊತ್ತಿಲ್ಲ ಅಂದ್ರೆ ನಂಗೆ ಮ್ಯಾಥ್ಸ್ ಅದಕ್ಕೆ ಇಷ್ಟ ಆಗೋದು.
ಗೊತ್ತಿಲ್ಲ ಅಂತಾರೆ, ಮ್ಯಾಥ್ಸ್ ಇಷ್ಟ. ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿನಾ?
ಇಲ್ಲ, ಅದಕ್ಕೆ ಅದಕ್ಕೆ ಅಂದ್ರೆ ನಂಗೆ ಮ್ಯಾಥ್ಸ್ ಇಷ್ಟ ಅನ್ನೋದು. ಏನ್ ಮಾತಾಡ್ಲಿ?
ಯಾರ್ ನಿನ್ ಫೇವ್ರೇಟ್ ಹೀರೋ?
ನಂಗೆ ನಾನೇ ಹೀರೋ.
ನಿಂಗ್ ನೀನೇ ಹೀರೋ. ಯಾವ ಫಿಲಂ ಮಾಡಿದ್ಯಾ?
ನಾನು ಮಾಡೋದೆಲ್ಲ ಫಿಲಮ್ಸ್.
ರೀಲ್ಸ್. ರೀಲ್ಸ್ ಮಾಡ್ತೀಯಾ?
ಮಾಡ್ತಾನಕ್ಕ, ಮಾಡ್ತಾನೆ ಮಾಡ್ತಾನೆ.
Okay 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 what is the chemical formula of water?
ಗೊತ್ತಿಲ್ಲ.
Science favourite subject, water chemical formula ಗೊತ್ತಿಲ್ಲ. ಸೈನ್ಸ್ ಸರ್, ಸೈನ್ಸ್ ಸರ್ ಹೆಸರೇನು?
Science
sir ಹೆಸರೇನು? ಮ್ಯಾಮ್. ಏನು ಮ್ಯಾಮ್ ಹೆಸರು?
ಭಾಗ್ಯಲಕ್ಷ್ಮಿ.
ಭಾಗ್ಯಲಕ್ಷ್ಮಿ ಮ್ಯಾಮ್. ಇವ್ರನ್ನ ನೋಡ್ಕೊಳ್ಳಿ. ಓಕೆ, ಏನಾದ್ರು ಕ್ವಶನ್ಸ್ ಕೇಳ್ತೀರಾ?
ಅಕ್ಕ, ಇವಾಗ ನಿಮ್ಗೆ ಹತ್ತು ವರ್ಷ ಇರುತ್ತೆ, ಆಯಣ್ಣಗೆ ಇಪ್ಪ ಎಂಟು ವರ್ಷ ಇರುತ್ತೆ. ನಿಮ್ಗೆ ಇಪ್ಪತ್ತು ವರ್ಷ ಆಗಿದಾಗ ಅಣ್ಣಂಗೆ ಎಷ್ಟು ವರ್ಷ ಆಗಿರುತ್ತೆ?
ಹದಿನೆಂಟು ವರ್ಷ.
ಕರೆಕ್ಟ್.
ಕರೆಕ್ಟಾ?
ಇಂಟೆಲಿಜೆಂಟ್.
ಇಂಟೆಲಿಜೆಂಟ್. ಓಕೆ.
ಅಕ್ಕ, ಇನ್ನೊಂದು ಲೈಟ್ ಆಯ್ತಾ? ಇನ್ನೊಂದು ಲೈಟ್ ಆಯ್ತಾ?
ಇನ್ನೊಂದ್ ಲೈಟಾ? ಇಲ್ಲ ಕಣ, ಒಂದೇ ಇರೋದು.
ಅವ್ನ್ ಕಾಣಿಸಲ್ಲ ಅಕ್ಕ, ಇನ್ನೊಂದು.
ಸೂಪರ್. ಓಕೆ, ಇನ್ನೇನಾರ ಕ್ವಶನ್?
ಮಹೇಶ್.
ಓಕೆ, ಏನಾದ್ರೂ ಡೈಲಾಗ್ಸ್ ಹೇಳ್ತೀರಾ?
ಟೈಮ್ ಎಷ್ಟಾಯ್ತು? ಟೈಮ್ ನಂದ್ರಲ್ಲಿ ಅಷ್ಟೇ ಹಾಕು.
ಟೈಮ್ ಒಂದು ಗಂಟೆ. ಎಲ್ಲಿಂದ ಬಂದ್ರ ನೀವೆಲ್ಲ? ಎಲ್ಲಿಂದನಪ್ಪ ಬರೋದ್ ನೀನು? ಇಂಡಿಯಾಗೆ? ಲೋಟಸ್, ಕನಕಾಂಬ್ರ ಹೂವು.
ಕೇಳು ಮಹೇಶ್.
ಓಕೆ, ಇವಾಗ ನಮ್ಮ ಹುಡುಗಿರು ಸಾಂಗ್ ಆಡ್ತಾರಂತೆ, ಹೆಂಗಿರುತ್ತೋ ನೋಡೋಣ. ನಮ್ ಶ್ರೇಯಾ ಘೋಷಾಲ್ ಅವ್ರನ್ನ ಮೀರ್ಸ್ಬಿಡ್ಬೇಕು. ಆಡ್ತೀರಾ? ಓಕೆ, ಸ್ಟಾರ್ಟ್ ಮಾಡ್ರೋ.
ಮನಸ್ಸೇ ಓ ಮನಸ್ಸೇ ಓ ಮನಸ್ಸೇ, ಏನೋ ಎದುರಲ್ಲೇ ನಡೆದಾಡುವೆಯ ನೀ ಯಾರ ದೇವತೆ, ಮನಸಾರೆ ಒಪ್ಪಿದೆ ನಿನ್ನ ನೀ ಮಾಯಗಾತಿ, ಕನಸಿನ ಕತ್ತಲೆಯಲ್ಲೂ ನಿನ್ನ ರೂಪ ಮೂಡಿದೆ. ಮನಸ್ಸೇ ಓ ಮನಸ್ಸೇ, ಆ ಮಾಯದ ಪ್ರೀತಿಯ ಛಾಯೆ ವರ್ಣಿಸು ವರ್ಣಿಸು. ಇಲ್ಲ ಇಂದಿಲ್ಲ ಈ ಪ್ರೇಮಿಗಳಿಲ್ಲದೆ ಭೂಮಿ ಎಂದಿಲ್ಲ ಎಂದಿಲ್ಲ. ಮನಸ್ಸಲ್ಲ ನಿನ್ನದೇ ಮೋಹ, ಯಾರಲ್ಲಿ ಹೇಳಲಿ ದಾಹ, ಹೇಳದರಾಸೆ ನೀನೇಲೇ ನನ್ನೇಕೆ ಕಾಡುವೆ, ನಿನ್ನನ್ನೇ ನೋಡೋ ಕಂಗಳು ರೆಪ್ಪೆ ಮುಚ್ಚಲಾಗದು, ಮುಚ್ಚಿದರು ಆ ರೆಪ್ಪೆಗಳು ನಿನ್ನ ರೂಪ ತಂದಿಡಲು. ಮಲೆನಾಡಿನ ಹೂನಿ ನಾಚುತ್ತಿರುವೆಯ, ನಿನ್ನ ಪ್ರೀತಿಗೆ ಸಾಲದು ನನ್ನೀ ಜೀವನ. Thank you.
ಮಲೆನಾಡಿನ ಹೂವು ನೀ ನಾಚುತ್ತಿರುವೆ.
ಓಕೆ, ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾವು ಬಂದಿದ್ದು ಪೂರ್ಣ ಪ್ರಜ್ಞಾ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ಗೆ. ಸೊ ನಮ್ಮ ಸ್ಟೂಡೆಂಟ್ಸು ಎಷ್ಟು ಫನ್ನಿ ಫನ್ನಿಯಾಗಿ ಆನ್ಸರ್ಸ್ ಹೇಳಿದ್ರು, ಅವರು ಫನ್ನಿ ಕ್ವಶನ್ಸ್ ಕೇಳಿದ್ರು, ಡೈಲಾಗ್ಸ್ ಹೇಳಿದ್ರು, ಸಾಂಗ್ಸ್ ಹೇಳಿದ್ರು. ಇನ್ನಷ್ಟು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ಗಾಗಿ ನೋಡ್ತಾ ಇರಿ ಸ್ಟ್ರೆಸ್ ಬಸ್ಟರ್ಸ್ ಕಾರ್ಯಕ್ರಮ, ಪ್ರಶ್ನೆ ನಮ್ದು ಉತ್ತರ ನಿಮ್ದು, ಓನ್ಲಿ ಆನ್ ಸಿ ಟಿವಿ. ನಮಸ್ಕಾರ.